ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಟಿ ಟ್ವೆಂಟಿ ನ್ಯೂಸ್ ಕನ್ನಡ ವಾಹಿನಿ ಇಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ದಯವಿಟ್ಟು ನಿಮ್ಮೆಲ್ಲ ಮತ್ತೊಮ್ಮೆ ಮನೆಯ ಒಟ್ಟಿ ಕ್ಷಮೆ ಆಚರಿಸ್ತೀನಿ ದಯವಿಟ್ಟು ಕ್ಷಮೆ ಇರಲಿ ಅಣ್ಣ ಥ್ಯಾಂಕ್ ಯು ಅಣ್ಣ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ ಎಷ್ಟು ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರಗಳಿಗೆ ಮನಸ್ಸಿಗೆ ಬಹಳ ನೋವಾಗಿದ್ರಿ ಅಣ್ಣ ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಅಣ್ಣ ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ ಇಷ್ಟೇ ಅಲ್ರೇಣ್ಣ ಸದಸ್ಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಅಭಿಮಾನಿ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯ ಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೇಣ ಯಾಕಂದ್ರ ಕಲಾವಿದರಣ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದೆ ಯಾವುದೂ ನಮ್ಮಲ್ಲಿ ಇರಂಗಿಲ್ಲ ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂತ ಸರ್ವಧರ್ಮದ ಕಲಾವಿದರು ನಾವು ಮಾತಾಡುವಂತ ಸಂದರ್ಭದೊಳಗ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ ಆ ಈಗೊಂದೇ ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಳ್ಯಾಳವರು ಮತ್ತು ನಾವು ಕೂಡ ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗ ಒಂದ್ ಇನ್ಸಿಡೆಂಟ್ ಆದ್ರೇನ ನಿಮ್ಗೆ ಗೊತ್ತೈತಿ ಮಾತಾಡುವಂತ ಸಂದರ್ಭದೊಳಗ ಕಲಾವಿದನಾಗಿ ಮಾತಾಡುವಂತ ಸಂದರ್ಭದೊಳಗ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದ್ ಮಾತು ಹೇಳಿದೆ ಆ ಮಾತಿಂದ ಎಷ್ಟೋ ನಮ್ಮ ಜೈ ಬಿಂಬ್ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಾಳ್ ನೋವು ಅಣ್ಣ ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಯಾಚಿಸಣ ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ ಇಷ್ಟೆಲ್ರೇಣ ಈ ಒಂದು ನನಗ್ ಗೊತ್ತಿಲ್ಲ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನು ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತುಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾನು ಕ್ಷಮೆ ಯಾಚನೆ ಮಾಡೇನಿ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗ ಮಾಡಬಾರ್ದಿರೇಣ್ಣ ದಯವಿಟ್ಟು ತಮ್ಮೆಲ್ಲರಿಗ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ ಮುತ್ತವಣ್ಣ ವೀರೋಣ್ಣ ತಾವೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ರೀಣ್ಣ ದಯವಿಟ್ಟು ಕಲಾವಿದ ಕ್ಷಮಿಸ್ರಿ ಅಣ್ಣ ನಿಮ್ಮೆಲ್ಲ ಮತ್ತೊಮ್ಮೆ ಮನೆಯ ಒಟ್ಟಿಗೆ ಕ್ಷಮೆ ಆಚಸ್ತೀನಿ ದಯವಿಟ್ಟು ಕ್ಷಮೆ ಅಣ್ಣ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗ ಕ್ಷಮೆ ಕೇಳ್ತೀನಿ ಅಚಾನಕ್ಕಾಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನ ಮತ್ತೆ ಹೊಳೆ ಹೊಳೆ ತೆಗೆದ ಮತ್ತ ಜಗಳಕ್ಕ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ ಕಲಾವಿದರು ಈ ಊರಿಗೆ ಬರಬೇಕಾದ್ರೆ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ ನಿಮ್ಮೆಲ್ಲರ ಅಭಿಮಾನ ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ ಏನೋ ಒಂದು ತಪ್ಪು ತೊಡೆಗಳು ಹಾಕಿರ್ತಾವು ಎಲ್ಲರೂ ನಿಮ್ಮ ಮನಿ ಅಂತೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕೆ ಒಂದು ದಾರಿ ತೋರಿಸ್ಬೇಕಂತ ಹೇಳಿ ದಾರಿ ರೂಪವಾಗಿ ನೀವೆಲ್ಲಾರು ಅಂತ ಅಂತೇಳಿ ನಾವ್ ಇಲ್ಲಿ ತನಕ ಬಂದಿರ್ತೀವಿ ಈ ಮಟ್ಟಕ್ಕೆ ಬೆಳೆದಿರ್ತೀವಿ ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ ఆ విషయ కు పర్సడ్తారా ಜೀವನದೊಳಗದು ಇನ್ನೊಂದು ತಪ್ಪಗಿತಿ ಕಲಾವಿದ ವೃತ್ತಿಯಿಂದ ಯಾಕಂದ್ರೆ ಕಲೆ ಬಿಟ್ಟು ನಮ್ಗೆ ಜೀವನ ಇಲ್ಲ ಈ ಜೀವನವನ್ನ ಕಟ್ಟಿ ಕಟ್ಟಿಕೊಟ್ಟಂತವ್ರು ನೀವು ನಿಮ್ಮಿಂದ ನಮ್ಮ ಜೀವನ ಆದ್ರಿಂದ ಮೈಲಾರಿ ಈಗಾಗಲೇ ಎಲ್ಲರಿಗೆ ನಮ್ಮ ಜೇಬಿ ಗೆಳೆಯರಿಗೆ ಕ್ಷಮೆ ಅಜಿಸಾನ ಆದ್ರಿಂದ ಎಲ್ಲರೂ ಕ್ಷಮಿಸಬೇಕಾಗಿ ಧನ್ಯವಾದಗಳು ಇನ್ನೊಂದ್ಸರಿ ಈ ತರ ಏನಾದ್ರೂ ಘಟನೆಗಳ ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ಟರೆ ಆ ಶಿಕ್ಷೆಗೆ ನಾವು ಅಬದ್ಧವಾಗಿರ್ತೀವ್ರಿ ಅಣ್ಣ ದಯವಿಟ್ಟು ತಾವೆಲ್ಲರೂ ಕ್ಷಮ ಸರಿ ಅಂತ ಹೇಳ್ತಾ ಕೇಳಿಗ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರೆ ಎಲ್ಲ ಅಭಿಮಾನಿ ದೇವರುಗಳು ಸೌಂಡ್ ചിന്തി മണവ്യ സരളില്ല സംസാര ലക്ഷ്മീ സരളില സംസാര